ಏನ್ರಿ ನೀವು ಹೇಳ್ರಿ, ನಾವು ಹೇಳ್ಬಿಡ್ತೇವ್ರಿ. ನಮಗೇನಾಗೈತ್ರಿ? ಏ ತಡ್ರಿ, ನಮ್ ನೋವು ನಾ ಹೇಳವನವ್ರಿ. ಅಜ್ಜಾರು 18ನೇ ತಾರೀಕಿಗೆ ಡಿಸಿಷನ್ ತಗೋಬಾರ್ದಾಗಿತ್ತು. ನನ್ನ ವೈಯಕ್ತಿಕ ಅಜ್ಜಾರ ತಪ್ಪಂತ ನಾ ನಿಮ್ಗೆ ಅನ್ನೋಟ ಶಕ್ತಿ ಮಾತ್ರ ಇಲ್ಲ, ದೊಡ್ಡವನು ಅಲ್ಲ. ನೀವು ಅವರು ಕೂಡ ಡಿಸ್ಕಸ್ ಮಾಡಿ ಹಿಂಗೆ ಮಾಡ್ರಿ ಹೆಂಗ ಅಂತ ಯಾಕಂದ್ರೆ ಬಜೆಟ್ ಆಗೋಕ್ಕಿಂತ ಫೈಲಾನ ರೀ. ನೀವು ಅವರು ಕೂಡ ಹೋಗ್ಬಿಟ್ರೆ ನಾವು ಬರ್ತಿದ್ರು ನಿಮ್ಮ ಜೋಡಿ. ಇದೇನಾಗ್ಬಿಡ್ತ್ರಿ, ಕೆಲಸಾನು ಮಾಡತ್ತಾರು, ಒಳ್ಳೆ ಸ್ಟ್ರೈಕು ಶುರು ಆತು. ನಾ ಇವ್ರಿಗೆ ಏನು ಕೇಳ್ರಿ, ಅಜ್ಜಾರ್ ಹೇಳಿದ್ದು ಏನಾರ ಮಾಡ್ಯಾಲ್ಲ ಅಂತ ನಾ ಕೇಳಿದ್ರೆ ಸ್ವತಃ ಕೇಳಿದ್ರೆ ನಾನು ಮಿಸ್ಟೇಕ್ ಆಗಬಾರ್ದು ಅಂತೇಳಿ. ನಮಗೇನು ರೀ, ಕೆಲಸ ಮಾಡೋಂಗೂ ಸ್ಟ್ರೈಕ್ ಮಾಡೋದು ಅಂದ್ರೆ ಅಂದ್ರೆ ಬೇಜಾರು ಅನ್ಸತ್ರ ಸರ್.
ಸರ್ಕಾರ ತಿಳ್ಕೊಂಡಾರ ಅಂತ ನಾನು ಮನ್ಯಾರ ವಿರುದ್ಧ ಅಂತ ನೀವ್ ಯಾಕೆ ತಿಳ್ಕೊಂಡ್ರ?
ನೀವು ಇಬ್ರು ಕೂಡಿ ಏನ್ ಬೇಕಾದ್ ಮಾಡ್ರಿ. ಅಲ್ಲ ಊರ ಸರ್. ಅಲ್ಲ, ಹಂಗ ಬರ್ತೈತ್ರಿ. MLA ಇದ್ದವ್ರನ್ನ ಅವರಲ್ರಿ.
ಸರ್ಕಾರ ಅಂದ್ರೆ
ನೀ ನಿನ್ನೆ
ಅವರ ಸರ್ಕಾರ.
ಸರ್ಕಾರದ ಪ್ರತಿನಿಧಿ.
ಆ ಬಳಿಕ ರೀ, ನೀನು ಕೆಲವೊಂದು ವಿಡಿಯೋನು ನೋಡಿದ್ರ ಸರ್. ನಾಂತಿ ಮೊನ್ನೆ ಬಂದಿಲ್ಲ ಸರ್, ನಿಮಗಂತ ಓದದ್ರಿ. ನಾವು ಚೆನ್ನಮ್ಮನ ಸಂಬಂಧ ಇಲ್ಲೋ, ನಾವು ನಿಂದ್ರದಿಲ್ಲೋ, ನಿಂದ್ರಾತವ್ರಿ. ನಮ್ಮ ಊರನ್ನ ಬೇರೆ ಆದ್ರೂ ನಮ್ಮ ಊರನ್ನ ತಿಳ್ಕೊಂಡ್ರೆ ನಾವು ಅದವ್ರಿ. ಇಲ್ಲಿ ನಿಮ್ಮನ್ನ ಎಲ್ಲೇ ಕಾರ್ಯಕ್ರಮ ಇದ್ರು ನಾವು ಬಿಡಾಕ್ ಹೋಗಿಲ್ರಿ. ಪ್ರತಿಯೊಂದು ಯಾಕೆ ವಿಚಾರ ಮಾಡತ್ತಾವ ಅಂದ್ರೆ, ಸ್ಟ್ರೈಕ್ ಮಾಡೋ ಬದ್ಲಿ ರೀ ಫಸ್ಟ್ ಕೇಳ್ಕಾರ ನೀವು ಅಲ್ಲಿ ಹೋಗ್ಯಾಡ್ಕಾರ ನೀವು ಡಿಸ್ಕಸ್ ಮಾಡ್ರಿ, ನಮ್ಗೆ ಖುಷಿ ಅನಿಸುತ್ತೆ ಸರ್. ಯಾವ ದಿಕ್ಕಿಗೆ ಹೋದ್ರು ಕೆಲಸ ಮಾಡತ್ತಾರ, ಅಂಥವ್ರಿಗೆ ಗೌರವ ಕೊಡ್ಬೇಕು ಅನ್ನೋದು ನನ್ನ ತಲೆಯಾಗಿರೋ ವೈಯಕ್ತಿಕ ರೀ. ನಿಮ್ಮ ನಿಮ್ಮ ಅಭಿಪ್ರಾಯ ಇರೋದು. ಇದು ಮುಂದೆ ಹೆಂಗ್ ಮಾಡ್ತಾರೆ ಮಾಡ್ರಿ.
ಇನ್ನೊಂದ್ರಿ ಸರ, ನಾವು ಫಸ್ಟ್ CM ಮನವಿ ಕೊಡ್ಬೇಕು ಒಂದು ನಿಯೋಗ ತೊಗೊಂಡು ಹೋಗಿ. ಅವ್ರು ಮಾಡೋದಿಲ್ಲ ಅಂದಾಗ ಸ್ಟ್ರೈಕ್.
ಅಲ್ಲ ರೀ, ಈಗ ನಿಮಗೆ ರಾಯಣ್ಣ ಪ್ರಾಧಿಕಾರಕ್ಕೆ ದುಡ್ಡು ಕೊಟ್ಟ ಕೇಳ್ರಿ.
ಏ ಕೊಡತ್ತಾರ, ಅದು ಖುಷಿ ಅದ.
ನಾನು ಅದಕ್ಕೆ ಅದ ಬರತ್ತೇನ್ರಿ ಸರ್ ಈಗ.
ಅಲ್ಲ.
ನಂದೊಂದು ಕೇಳಲ್ಲ ಸರ್, ಅಲ್ಲ ನಂದು ಕೇಳಿಲ್ಲ.
ಅದಕ್ಕೂ ಕೊಡ್ಲಿಲ್ಲ ಅಂದ್ರ
ಸ್ಟ್ರೈಕ್ ಮಾಡಿದೀವಿ ಅಂತ ತಿಳ್ಕೊರಿ ಸರ್, ನಮ್ಮ ಊರ ಹೆಸರು ಕೆಡ್ತತ್ರಿ. ಒಮ್ಮೆಲೆ ಸ್ಟ್ರೈಕ್ ಮಾಡಕ್ ಹೋದ್ವಿ ಅವ್ರು ಕೊಡುದಿಲ್ಲ ಅಂದಾಗ ಮಾಡೋಣಲ್ರಿ. ಅದಕ್ಕೊಂದು ಪ್ರೂಫ್ ಸಿಗ್ತದ ನಮಗ್. ಹೋದ್ರು ಕೊಡ್ಲಿಲ್ಪ ನಮ್ಗೆ ಸೇಮ್ ಅವ್ರ ಅಂತ.
ಅಲ್ಲ, ನಿಮ್ಗ ಏಟೇಟು ಅನಿಸ್ಲಿಲ್ಲ ನಾವು ಕೇಳಕ.
ಅನ್ಸೈತ್ರಿ ಸರ್, ಅನ್ಸಿಲ್ಲ ಆತವ್ರು ನಾವು.
ಅಜಾರ ಐತ್ರಿ, ಐತ್ರಿ, ಸ್ವತಃ ಅವರೇ ಇದಾರ್ರಿ.
ಅದಾರ ಬೇರೆಯವ್ರು ಕೊಡೋದಕ್ಕೆ ನಾವು ವಿರೋಧ ಮಾಡಬಾರ್ದ್ರಿ. ನಮ್ಗೆ ಕೇಳೋ ಹಕ್ಕು ನಮಗೈತಿ, ನಾವು ಕೇಳ್ಬೇಕು. ಚೆನ್ನಮ್ಮನ ಪರವಾಗಿ ನಾವು ಕೇಳೋದು ಐತಿ. ಇಲ್ಲಂದ್ರ ಮತ್ತೆ ನಮ್ಮಲ್ಲಿ ಎರಡು ಸರ್ಕಾರ ಅದಾವ್ರಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರ ಬಜೆಟ್ ಮಾಡಿದ್ರು, ಅವ್ರು ಎಷ್ಟು ಅನುದಾನ ಇಟ್ರು?
ಅವ್ರಿಗೆ ಸವಲತ್ತಿ ಕೊಟ್ರು.
ಏನ್ ಕೊಟ್ರು ನಮ್ಗೆ?
ಮತ್ತ್ ಅದಾರ ಬಿಜೆಪಿ ಕಾಂಗ್ರೆಸ್ ಎದಕ್ ಬಂತಂದ್ರಿ, ನೀವು ಮೊನ್ನೆ ಮೀಟಿಂಗ್ದಾಗ ರೀ, ನಾವ್ ಬಿಜೆಪಿ ಬಂದ್ ಮಾಡೋರು ಅಂದಾರ ಸರ್. ಸಂದೀಪ್ ಸರ್ ರೀ, ನಾವ್ ಬಿಜೆಪಿ ಅಂದಾರಲ್ರಿ ಅವ್ರು, ಅಂದವ್ರಲ್ರಿ.
ಅದು ಒಂದು ಬೇಕಿಲ್ಲ.
ಮತ್ತ ಬಿಜೆಪಿ ಇಂದನ ಬಂದ್ ಮಾಡೋರು ಅಂತ ಅಂದಾರ. ಪಕ್ಷಾತೀತ ಬಂದ್ ಅಂದಿದ್ರ ನಾವು ಅದಕ್ಕೆ ಎಲ್ಲಾಕು ನಾವು ಈಗಾದ್ರೂ ಪಕ್ಷಾತೀತ ಮಾಡ್ತಾರೆ ಬರ್ತೇವ್ರಿ. ಬಿಜೆಪಿ ಇಂದನ ಬಂದ್ ಮಾಡ್ತಾರ ಅಂದ್ರೆ ನಾವು ಬರುದಿಲ್ಲ.
ಏನಂದ್ರೆ ನಿಮ್ಮ ನೇತೃತ್ವದಾಗ ಮಾಡೋಣ ಅಂತ ನಾನು ಹೇಳಕತ್ತೀನಿ.
ಏ, ಇವ್ರು ಡಿಸಿಷನ್ ಅಂದಾಗ ನಾವು ಏ, ಇನ್ ಮ್ಯಾಲ್ ಮಾತಾಡ್, ನೀ ಏನ್ ಹೇಳಲ್ಲ?
ಅವ್ರಿಗೆ ಮನವಿ ಕೊಡ್ತೀವಿ.
ಅಲ್ಲಿ ಏನ್ ಹೇಳತ್ತಿದ್ದಿಲ್ಲ? ಏ, ಸಂಜೀವನ ಏನ್ ಹೇಳತ್ತಂತ? ಏ, ಸಂಜೀವನ ಏನ್ ಹೇಳತ್ತಂತ?
ನಿಂದ್ರಿ
ರಾಜ್ಯ ಸರ್ಕಾರ ಕೆಲಸ
ಅವ್ರ ನೇತೃತ್ವದಾಗ
ಏ, ಅವಟ್ ಮಾತಾಡ್ತಿಲ್ಲ, ನಿಮ್ದ ಕೇಳೋದು.
ಆ ಸರ್ಕಾರದ ವಿರುದ್ಧ ನಾವು ಕೆಲಸ ಮಾಡಿ, ಯಾಕಂದ್ರೆ ಈ ಒಂದು ಯಾವ್ಯಾವ ಭಾಗ್ಯ ಕೊಡೋದ್ರಾಗನು ಈ ಕೆಲಸಗಳು ನಡೆದಾವ ಅಂದ್ರೆ ಬಹಳ ಚಲೋ. ಬಹಳ ಮಂದಿ ಅದನ್ನ ಇದನ್ನ ರಾಜಕಾರಣ ಮಾತಾಡೋಕ್ಕಿಂತನೂ ಕೆಲ ಕೆರೆ ಕೆಲಸಗಳು, ಅವು ಇವು ರೋಡು ಡೆವಲಪ್ಮೆಂಟ್ ಎಲ್ಲ ವರ್ಕ್ ನಡೆದೈತಿ ಕಿತ್ತೂರೊಳಗ್ರಿ. ಬೇರೆ ಊರಾಗ ನಡೆದೈತೋ ಅದ್ ನಾನು ನೋಡಕ್ ಹೋಗಿಲ್ಲ. ಆದ್ರೆ ನಾವ ಅದ್ರ ಸಲುವಾಗಿ ವಿರೋಧ ಮಾಡಿದ್ರೆ ಕೆಲಸ ಮಾಡಿದವ್ರಿಗೆ ಹೆಂಗ ಅನಿಸ್ತೈತೆ ಅನ್ನೋದು ನಾವು ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ. ನಮ್ಗೇನ್ ಬೇಕು ನಾವು ಕೇಳಿದ್ರಿ, ಇವ್ರು ಕೊಟ್ಟಾರಂತ ನಾವು ಕೇಳಬಾರ್ದು. ಅವ್ರು ಕೊಡೋ ಹಕ್ಕ ಅವ್ರಿಗೆ ಐತಿ, ಕೊಡ್ಲಿ ಬೇಡ ಅನ್ನೋದಿಲ್ಲ. ನಮ್ಗೇನ್ ಬೇಕು ನಾವು ಕೇಳೋಣಲ್ರಿ. ಇನ್ನೊಬ್ರಿಗೆ ಕೊಟ್ಟಿರ ಅಂತ ನಾವು ಕೇಳೋದ್ರಾಗ ತಪ್ಪು ಅಲ್ಲ. ಅವ್ರು ಯಾವ ರೀತಿ
ಇಲ್ಲೇ
ನಾನ್ ಹೇಳ್ರಿ, ನಾವು ನೋಡ್ರಿ, ಸಿದ್ದರಾಮಯ್ಯ ಅಂತ ಬರ್ತೀನಿ, ಮೋದಿ ಅವ್ರ ಇದ ಮಾತಾಡ್ತೇನೆ ನಾನು. ಅಲ್ಲಿ ಹೋಗೋಣ, ಅಲ್ಲಿ ಕೇಳೋಣ ನಮ್ಮ ನಮ್ಮ ಇದನ್ನ.
ಎಲ್ಲ ನೀವು ಹೋಗೋಣ್ರಿ, ಕೇಳೋಣ್ರಿ. ಕೊಡ್ಲಿಲ್ಲ ಅಂದ್ರೆ ಸ್ಟ್ರೈಕ್ ಮಾಡೋಣ್ರಿ ಅಷ್ಟು.
ನಾವೇನ್ ಹೇಳೋದು? ನೀವು ಪಕ್ಷ ತಿಳ್ಕೊಳಕ್
ಪಕ್ಷ ಅನ್ನತ್ತಿಲ್ರಿ ಸರ್, ನಾವು ನಮ್ಮ ಊರ ಹೆಸರು ಕೆಡ್ತೈತ್ರಿ ಸ್ಟ್ರೈಕ್ ಮಾಡಕ್ ಹೋದ್ವಿ ಅಂದ್ರೆ.
ಅದರ ಲಾಸ್ಟ್ ಟೈಮ್ ನಾವು ಮಾಡುವಾಗ ಪಚ್ಚಿನ ಕೆರೆ ಅಂತ ಆರ್ಡರ್ ಕಾಪಿ ತಗೊಂಡ ಎಲ್ಲಾ ದೈವನ್ ಪ್ರತಿ ಅಂಗಡಿಗಳು ಮನೆಗಳು ಹೋಗಿ ಮಾಡಿದ್ವಿ. ಈಗ ಮೊನ್ನೆ ಯಾರೋ ಒಂದಷ್ಟು ಮಂದಿ ಎಲ್ಲರೂ ಹೇಳಿಲ್ಲ. ಆಮೇಲೆ ಅವತ್ತು ಆಲ್ರೆಡಿ ಡಿಸೈಡ್ ತಗೊಂಡ್ಬಿಟ್ಟ, ಎಲ್ಲ ತಗೋಲಿಲ್ಲ. ಆಮೇಲೆ ಅದ್ರಾಗ ಭಾಷಣ ಮಾಡೋರಿ ಏನಕ್ಕ ಪ್ರತಾಪ್ ಸಿಂಹ ಅನ್ನವ ಮಾಡಿದ್ರು.
ಜಗ
ರಾಣಿ ಚೆನ್ನಮ್ಮಗ, ಆಮೇಲೆ ರಾಣಿ ಚೆನ್ನಮ್ಮಗ, ಬೆಳವಡಿ ಮಲ್ಲಮ್ಮಗ ಅನ್ಯಾಯ ಇದನ್ ಮಾಡಿದ್ರು. ಮಾತಾಡಿದಾಗ ಇವ್ರು ಯಾರು ಬಂದಿರ್ಕಿಲ್ಲ ಅವಾಗನು. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಹೋದಾಗೂ ಬಂದಿಲ್ಲ. ಈಗ ಒಮ್ಮೆ ಬಂದಾರ ಅಂತಂದ್ರ ಅದನ್ನ ಮತ್ತು ಪಕ್ಷಾತ ಹಿಡ್ಕೊಂಡ ಮಾತಾಡಿದ್ರು. ಪಕ್ಷಾತೀತವಾಗಿ ಮಾತಾಡಿದ್ರೆ ನಾವು ಅದಕ್ಕೆ ಹೌದಪ್ಪ ಅನ್ಬೋದ್ರಿ.
ಅಲ್ಲ, ಈಗ ತಪ್ಪು ಏನಾಗ್ತದೆ ಗೊತ್ತ? ಬಿಜೆಪಿ ಐತೆ ಅಂತ ಹೇಳಿ ಕಾಂಗ್ರೆಸ್ ಅವ್ರು ಬಿಟ್ರೆ ಅದ್ರ ಮತ್ತೆ ಒಂದು ಪಕ್ಷದ ಅನಿಸ್ಕೊತೈತಿ. ನೀವು ಬರೋದು ಬಿಟ್ಟಿದ್ದಕ್ಕಾಗಿತ್ತಲ್ರ ಅದು.
ಹೇಳಿಲ್ಲ ಯಾರು.
ಈಗ ಯಾರು
ಏ, ಕಿರಣ್, ಇಲ್ಲ, ಈಗ ವಿಷಯ ಇಷ್ಟಂತೆ ಐತ್ರ ಸರ್.
ಊರಾಗ ನೀವು ಮಾಡ್ಬೇಕಲ್ರಿ.
ನೀವು ಅನ್ನಾರು ಕೂಡಿ ಏನ್ ಡಿಸಿಷನ್ ತಗೋತಾರ ತಗೋರಿ, ನಾವು ಬದ್ಧವಾಗಿರ್ತೇವೆ. ಅದ್ ನಾವು ಸುಳ್ಳು ಯಾಕೆ ಜಾಸ್ತಿ ಮಾತಾಡಿ ಸರಿನೋ ಅನ್ಸುತ್ತದ್ರಿ. ನೀವ್ ಏನ್ ನಿರ್ಣಯ ಮಾಡ್ತಾರೆ ಮಾಡ್ರಿ.
ನೀವು ಏನ್ ಮಾಡಾಕತ್ತೀರಿ? ಕಲ್ಮಠ ಸ್ವಾಮಿ
ಏ
ಕಾಂಗ್ರೆಸ್ ವಿರುದ್ಧ ಮಾಡಾಕತ್ತಾನ, ಬಿಜೆಪಿ.
ಏ, ಅದು ಇಲ್ರಿ ಅದ್ರ. ಏ, ಅದಕ್ಕೆ ಬಂದಿಲ್ರಿ ನಾವು. ಹಂಗ್ ವಿರೋಧ ಮಾಡ್ಬೇಕಾದ್ರೆ ನಾವು ಹೊರಗೆ ಮಾಡ್ತಿದ್ವಿ. ಅದಕ್ಕೆ ಬಂದಿಲ್ರಿ, ಅದಕ್ಕೆ ಬಂದಿಲ್ರಿ ಅದ್ರ.
ನಾ ಹೇಳ್ತಕ್ಕ ಕೇಳಿ.
ಇಲ್ಲ, ಇಲ್ಲಿ ಕೇಳ್ತವ್ರಿ. ನಾವು ಬಂದಿದ್ದೆ ಅದಕ್ಕೆ ಬಂದಿಲ್ರಿ. ಕಾಂಗ್ರೆಸ್ ಬಿಜೆಪಿ ಅಂತ ಕರ್ನಾಟಕ ಮಾತ್ರ ಬಂದಿಲ್ರಿ. ಇಷ್ಟೆಲ್ಲ ಕೆಲಸ ಮಾಡತ್ತಾರು, ಯಾಕೆ ಸ್ಟ್ರೈಕ್ ಮಾಡತ್ತಾರು?
ಕೇಳ್ರಿ ಇಲ್ಲಿ, ನೀವು ತಿಳ್ಕೊಂಡಿದ್ದು ಅದ ತಿಳ್ಕೊಂಡು.
ಏ, ಇಲ್ಲ ಇಲ್ರಿ.
ಮೊನ್ನೆ ಇದೇ ಜನ, ನೀವು ಇಷ್ಟು ಜನ ಅಲ್ಲಿ ಬಂದಿದ್ರೆ ಮುಗ್ದ ಹೋಗ್ತಿತ್ತು.
ಅದಾರ ಈಗ ಡೇಟ್ ಹೋದಾರ ನಮಗ್ ಗೊತ್ತಿಲ್ಲ ಅಲ್ರಿ ಸರ್.
ನೀವು ಅದು ಆಟ ನೋಡ್ತೀರಿ, ಇದು ಆಟ ನೋಡ್ತೀರಿ.
ನಮಗೆ ಯಾರು ಫೋನ್ ಹಚ್ಚಲ್ರಿ.
ಗೊತ್ತೇ ಇಲ್ರಿ.
ಬಂದಿಲ್ರಿ ಅದ.
ಅಜ್ಜಾರೆ.
ಅದ ಇಲ್ಲ ಇಲ್ರಿ.
ಅಲ್ಲ, ಅಲ್ಲಿ ಕೇಳ್ರಿ, ಮೊನ್ನೆ ನೀವು ಇಷ್ಟೆಲ್ಲಾ ಜನ ಎಲ್ಲ
ಸುದ್ದಿ ಮುಟ್ಬೇಕಲ್ಲ ಸರ್.
ನಮ್ಗ್ ಗೊತ್ತೇ ಇಲ್ಲ ಸರ್.
ನೀವು ಎಲ್ಲಾರ ಸಾರ್ವಜನಿಕ
ಅಜ್ಜಾರೆ, ಪ್ರಾಮಿಸ್ ರೀ, ಆ ಬಳಕ ನಾವು ಇದ್ರಾಗ ಫೇಸ್ಬುಕ್ದಾಗ ಪೇಪರ್ದಾಗ ನೋಡಿದನಲ್ರಿ, ಅವಾಗ ನೋಡಿದನ್ರ ಸರ್.
ಒಬ್ಬ ಮನುಷ್ಯ ಮಾತಾಡಿದ್ ನೋಡಿ.
ನಾ ನೋಡಿದ್ರಿ, 18ನೇ ತಾರೀಕಿಗೆ ಡಿಸಿಷನ್ ತಗೊಂಡಾಗ ಅಂದ್ಕೂಡ್ಲೆ ಏನ್ ಮಾತಾಡೋದು?
ಎರಡು ಸರ್ಕಾರ ಕೇಳಲ್ಲ, ಈಗಾಗಲೇ ಎರಡು ಒಂದ್ ತಿಂಗಳದಾಗ ಬಜೆಟ್ ಮಾಡ್ಯಾರ. ಎರಡು ಬಜೆಟ್ ನಾರ ಏನೇನ್ ಇಟ್ರಿ ಎರಡು ಸರ್ಕಾರದವರು?
ಈಗ ನಿಮ್ದು ಉದ್ದೇಶ ಏನಂತ ನಾನು ಕಾಂಗ್ರೆಸ್ ವಿರುದ್ಧ ಮಾಡಾಕತ್ತೇನೆ ಅನ್ನೋದು ನಿಮ್ದೆಲ್ಲ
ಅಲ್ಲಲ್ಲ.
ಏ, ಇಲ್ಲ,
ಇಲ್ಲ, ನೀವು ಹಂಗ್ ತಿಳ್ಕೊಬೇಡ್ರಿ.
ಸ್ಟ್ರೈಕ್ ಮಾಡಿದ್ರೆ ಊರ ಹೆಸರು.
ಇದೇ ವಿಷಯನ ಮನ್ ತಗೊಂಡ್ಬಿಟ್ರೆ ಮುಗಿದ.
ಅಲ್ರಿ ಸರ್, ಈ ಕೆಲಸ ಮಾಡಿಲ್ಲ ಅಂದ್ರೆ ಸ್ಟ್ರೈಕ್ ಮಾಡ್ರಿ.
ಮುಟ್ಟಿಲ್ಲ ಅಂತ ನಿಮ್ಮ ಪ್ರಾಮಾಣಿಕತೆ ಅಂತ ನೀವೇ ಹೇಳ್ಕೊಡ್ರಿ, ನಿಮ್ಮ ಆತ್ಮ ನೀವೇ ತಿಳ್ಕೊಡ್ರಿ. ಒಬ್ಬರಿಗೂ ನಮಗೆ ಮುಟ್ಟಿಲ್ಲಪ್ಪ ಅಂತ ಹೇಳಿ.
ನಾವು
ಮುಟ್ಟಿಲ್ರಿ, ಮುಟ್ಟಿಲ್ಲ ಸರ್.
ನ್ಯೂಸ್ ನೋಡಿದ್ಮೇಲೆ ಗೊತ್ತಾಗಿಲ್ಲ ನಮ್ಗೆ.
ಭಾಷಣ ಮಾಡಿದ್ರು ಇಷ್ಟು ಬರ್ತಿರ್ಲಿಲ್ಲ.
ಏ, ಸುಮ್ನೆ ಇರು.
ಈಗ ಫೈನಲ್ ಡಿಸಿಷನ್ ಅದರ ನೀವು ತೊಗೊಂಡು ಕೇಳೋಣ್ರಿ, ಅವ್ರು ಕೊಡ್ಲಿಲ್ಲಪ್ಪ ಅಂದ್ರೆ ಬೇಕಾದ್ರೆ ಸ್ಟ್ರೈಕ್ ಮಾಡೋಣ್ರಿ, ನಮ್ಮ ಉದ್ದೇಶ.
ಏ, ಎರಡು ಕಡೆ ಹೋಗುದು. ಎರಡು ಸರ್ಕಾರಕ್ಕೂ ಹೋಗುದು. ಚೆನ್ನಮ್ಮ ರಾಜ್ಯ ಸರ್ಕಾರಕ್ಕೆ ಸಂಬಂಧ ಇಲ್ಲ.
ಈಗ ಎಲ್ಲರೂ ಅದಾರ.
ಕೇಂದ್ರ ಸರ್ಕಾರಕ್ಕೆ ಸಂಬಂಧ
ಎಲ್ಲರೂ ಕೂಡಿ 18ಕ್ಕೆ ಎಲ್ಲರೂ ಕೂಡಿ ಮಾಡೋನು, ಅಲ್ಲೂ ನೀವೇ ಹೋಗೋಣ, ಏನ್ ತಪ್ಪೈತೆ ಅದ್ರಾಗ?
ಸ್ಟ್ರೈಕ್ ಮಾಡೋಕ್ಕಿಂತ ಮೊದಲು ಒಮ್ಮೆ ಕೇಳೋದಲ್ರಿ ಸರ್, ಸ್ಟ್ರೈಕ್ ಯಾಕೆ ಮಾಡತ್ತಂತ ಗೊತ್ತಾಗಬೇಕಲ್ರಿ. ಮೊದಲು ಒಮ್ಮೆ ಕೇಳ್ಬೇಕಲ್ರಿ ಅವ್ರಿಗೆ. ಹಿಂಗ ಐತಂತ ಪರಿಸ್ಥಿತಿ ಎಲ್ಲಾರು ಕೂಡ ಹೇಳಿದ್ರೆ ಗೊತ್ತಾಗತ್ತೆ ಸ್ಟ್ರೈಕ್ ಯಾಕೆ ಮಾಡತ್ತ. ಇಡ್ಲಿ ಸಂದ್ರ ಅಜರ ಹೇಳ್ತಾ ಕೇಳ್ರಿ, ಊರಾಗ ಯಾರಿಗ್ ಗೊತ್ತಿಲ್ರಿ ವಿಷಯ. ಯಾರಿಗಾರ ಮೀಟಿಂಗ್ ಮಾಡಿ ಹೇಳ್ಬೇಕ್ರಿ ಎಲ್ಲಾರ ಸಾರ.
ಬೆಳಕಿನ ಕಡೆ ಸಭೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಇವತ್ತು ಈ ಕತ್ಲು ಇರ್ಬೋದು, ಆದ್ರೆ ಮುಂದೆ ಒಂದು ದಿವಸಕ್ಕೆ ಬೆಳಕಿನಲ್ಲಿ ಕಿತ್ತೂರು ಹೊಳೆಯುತ್ತದೆ ಅನ್ನೋದರಲ್ಲಿ ಯಾವುದೇ ರೀತಿಯಿಂದ ಸಂಶಯ ಇಲ್ಲ. ಇಂದಿನ ಸಭೆಯನ್ನು ನಾನು ನೋಡಿದಾಗ ಕಾರಣ ಏನಂತಂದ್ರೆ, ಬಾಬಾ ಸಾಹೇಬ್ ಪಾಟೀಲ್ ಅವರು, ಮಹಂತೇಶಣ್ಣ ದೊಡ್ಡಗೌಡರು ಅವರು ಏನು ಮಾತನಾಡಿದ್ರಲ್ಲ, ಎರಡೂ ಸತ್ಯಗಳ ಮಾತುಗಳದಾವು. ಇಬ್ಬರು ಅತ್ಯಂತ ಸೂಕ್ತವಾದಂಥ ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನಾನು ಭಾಳ ಸಣ್ಣವ, ಕಿತ್ತೂರಿಗೆ ಬಂದು 20 ವರ್ಷದಾಗ ಮೊಟ್ಟ ಮೊದಲಿಗೆ ಇಷ್ಟು ಮುಕ್ತವಾಗಿ ಚರ್ಚೆ ಮಾಡಿದಂಥ ದಿವಸ ಯಾವುದಾದ್ರೂ ಇದ್ರೆ ಅದು ಇವತ್ತಿಂದ ಅಂತ ಹೇಳಿ ನಾನು ಹೇಳ್ತೀನಿ. 20 ವರ್ಷದೊಳಗೆ ನಾನಂತೂ ಕಂಡಿರಲಿಲ್ಲ. ಅವ್ರವ್ರ ಪಕ್ಷ ಸಿದ್ಧಾಂತ ಏನೇನೋ ಹೇಳ್ಕೊತು ಏನೇನೋ, ಇಷ್ಟು ಮುಕ್ತವಾಗಿ ಮಾಜಿ ಹಾಲಿ ಶಾಸಕರು ಇಷ್ಟು ಮುಕ್ತವಾಗಿ ಎಂದಾರ ನಿಮ್ಮ ಅನುಭವದಲ್ಲಿ ಎಂದಾರ ಕಂಡಿದ್ದೈತೇನ್ರಿ? ಅಲ್ಲ.
ಅಲ್ಲ ಅಲ್ಲ, 18ಕ್ಕೆ ಬಂದ ನಂತರ ಇಷ್ಟು ಎದ್ದು, ಅದಕ್ಕೆ ಹೇಳಿದ್ದು ನಾನು ಕತ್ತಲಿಂದ ಬೆಳಕಿನ ಕಡೆಗೆ ಅಂತ ಹೇಳಿದ್ದು ಅದರ ಉದ್ದೇಶಕ್ಕಾಗಿ. ಅದಕ್ಕಾಗಿ ಅತ್ಯಂತ ಖುಷಿ ಆಯಿತು ನಮ್ಗೆ. ಯಾವ ಪಕ್ಷ, ಎಲ್ಲರೂ ನಮ್ಮ ಪಕ್ಷದವರು, ಯಾಕಂದ್ರೆ ಎಲ್ಲ ಪಕ್ಷದವರು ಇದ್ದಾರೆ, ಎಲ್ಲ ರೀತಿಯಿಂದ ಅಭಿಮಾನ, ಚೆನ್ನಮ್ಮಾಜಿ ಅಭಿಮಾನಿಗಳು ಬಿಟ್ಟು ಬೇರೆ ಏನಾದ್ರು ಅದಾರ ನೀವು? ಯಾರಿಲ್ಲ. ಪಕ್ಷ ಆನಂತರ ಎಲೆಕ್ಷನ್ದಾಗೋ ಮತ್ತೆ ಗೆಳೆತನ ಈ ಥರ ಇರ್ಬೋದು. ಆದ್ರೆ ಚೆನ್ನಮ್ಮಾಜಿ ಅಂತಂದಾಗ ಎಲ್ಲರೂ ಚೆನ್ನಮ್ಮಾಜಿಯ ಪಕ್ಷದವರು ನೀವೆಲ್ಲ ಇದ್ದೀರಿ. ಅದಕ್ಕಾಗಿ ಯಾರ ಗೆಲುವು ಯಾರ ಸೋಲು ಯಾವುದೂ ಅಲ್ಲ, ಇದು ಚೆನ್ನಮ್ಮನ ಗೆಲುವು ಅಂತ ಹೇಳಿ ನಾವು ಭಾವಿಸಿಕೊಂಡು 18ನೇ ತಾರೀಕಿಗೆ ಸೋಮವಾರ ದಿವಸ ನೀವು ಎಲ್ಲರೂ ಏನು ಇಲ್ಲಿದಾರಲ್ಲ, ಮಂಗಳವಾರ 18ನೇ ತಾರೀಕಿಗೆ ಎಲ್ಲರೂ ಕೂಡಿ ಸೋಮವಾರ ಪೇಟೆಗೆ ಆ ಚೆನ್ನಮ್ಮನಿಗೆ ಮಾಲೆ ಹಾಕಿ ಈ ಚೆನ್ನಮ್ಮನ ಹತ್ತಿರ ಇಬ್ಬರಿಗೂ ನಾವು ನೀವು ಕೂಡ ಮನವಿ ಕೊಡುವಂಥ ಕೆಲಸ ನಿರ್ಣಯ ನಾವೆಲ್ಲರೂ ಕೈಗೊಂಡಿದ್ದೇವೆ. ಅದಕ್ಕಾಗಿ ಶಾಂತ ರೀತಿಯಿಂದ ಯಾವುದೇ ಇದಿಲ್ಲದೆ ಒಟ್ಟಿನಲ್ಲಿ ಮಾನ್ಯ ಶಾಸಕರಿಗೆ ಒಂದಿಷ್ಟು ಬಲ ಆಗಬೇಕಾದ್ರೆ ಮತ್ತು ಕೇಂದ್ರ ಸರ್ಕಾರಕ್ಕೂ ಸಹ ಇದಕ್ಕೆ ಮನವಿ ಅರ್ಪಿಸಲಿಕ್ಕೆ ಒಂದು ಸಾಧ್ಯ ಆಗುವುದರಷ್ಟಿಂತ ಸಾಧ್ಯ ಆದರೆ MP ಅವ್ರ ಜೊತೆಗೆ ನೀವು ಮಾತಾಡಿ, ನಾನು ಸಾಧ್ಯ ಆದ್ರೆ ಮಾತಾಡ್ತೇನೆ ಅವರಿಗೆ. ಅವತ್ತು ಬರುವಂಥ ಕೆಲಸ ಆಗಲಿ, ಪ್ರೀತಿಯಿಂದ, ಖುಷಿಯಿಂದ, ಸಂತೋಷದಿಂದ ಅವತ್ತಿನ ಮನವಿಯನ್ನ ಅರ್ಪಣೆ ಮಾಡೋಣ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ನೀವೆಲ್ಲರೂ ಇದಕ್ಕೆ ಒಪ್ಪಿಗೆ ಐತಿಲ್ರಿ? ಚಪ್ಪಾಳೆ ಅಂತೂ ಹೊಡೀಲಿ ನಿಮ್ಮದು.
ಮತ್ತು ಪ್ರಾಧಿಕಾರ ದುಡ್ಡು ಬಂದಂಗೆ ಹೌದಿಲ್ಲ, ಯಾವುದೋ ಬೇರೆ ಡಿಪಾರ್ಟ್ಮೆಂಟ್ ತಂದು ಒಟ್ಟು ಕೆಲಸ ನಡೆದತ್ತೆ. ಪ್ರಾಧಿಕಾರಕ್ಕೆ ವ್ಯಾಪ್ತಿ ಬರುವಂಥ ಕೆರೆನ ನಾವು, ಬಟ್ ಬೇರೆ ಡಿಪಾರ್ಟ್ಮೆಂಟ್ ಮಾಡ್ಸತ್ತೀವಿ. ಹಂಗೆ ಹತ್ತು ಹಲವಾರು ಯೋಜನೆಗಳನ್ನ ಇಟ್ಕೊಂಡು ಕೊಡ್ತೀವಿ. ಇಲ್ಲಿ ಅದಾವ ಹಳ್ಳಿ ಕಟ್ಟಿ ಸ್ವಲ್ಪ ಅಂಗಡಿ ಕಟ್ಟಿ ಇಲ್ಲಿ ಬಡ ಬಡ ಎಲ್ಲರೂ ಕೇಳತ್ತಾರ. ಅಂಗಡಿ ಅಂಗಡಿ ಕೊಟ್ಟು ಬಿಟ್ಟು ಅಂದ್ರೆ ಮೊದಲಿನ ಕಿತ್ತೂರಿಗೆ ಈಗಿನ ಕಿತ್ತೂರಿಗೆ ಏನು ಡಿಫ್ರೆನ್ಸ್? ಸ್ವಲ್ಪ ಟೂರಿಸ್ಟ್ ಬರ್ತಾರಂದ್ರೆ ಅದರ ಅನುಗುಣವಾಗಿ ಸ್ವಲ್ಪ ಶಾಪಿಂಗ್ ಬರ್ಬೇಕಲ್ಲಿ. ಒಂದು ಫುಡ್ ಕೋರ್ಟರ ಬರ್ಬೇಕು, ಒಂದು ಶಾಪಿಂಗ್ ಅವಕ್ಕೂ ಶೈಲಿಯಾಗಿ ಬರ್ಬೇಕಾಗ್ತದೆ. ಈ PWD ನಾಳೆ ಕೊಟ್ಬಿಡ್ತಾರೆ, ಒಂದು 2 ಕೋಟಿ ಕಟ್ಟಿಸ್ಬಿಡು ಅಂತ. ಯಾಕಂದ್ರೆ ಬಾಡಿಗೆ ಅವ್ರು ಹೋಗ್ತೈತಿ, ರೆವೆನ್ಯೂ ಈ ಪಟ್ಟಣ ಪಂಚಾಯತಿ ಉಳಿಲಿ ಅನ್ನೋ ಸಲುವಾಗಿ ಅಲ್ಲಿ ಗುದ್ದಾಡತ್ತವ. ಬಾಡಿಗೆ ಇಲ್ಲೇ ಉಳಿಬೇಕು. PWD ಜಾಗದಾಗ ನಾವು ಹಾಕೋತೇವೆ ಬಿಡ, ಅವ್ರು ರೊಕ್ಕ ಕೊಟ್ಟರೆ ನಾಳೆ ಕೊಟ್ಬಿಡ್ತಾರೆ ಅವ್ರು. ಆಯ್ತು ಚಾಲು ಮಾಡಿಸ್ಬಿಟ್ರೆ ನಮಗೆ ಬರ್ತದೆ ಬಾಡಿಗೆ. ಒಟ್ಟಾರೆ ಏನೈತಂದ್ರೆ ಯಾರಿಗೂ ಪ್ರಾಧಿಕಾರ ನೆಗ್ಲೆಕ್ಟ್ ಮಾಡಬಾರ್ದು, ಮಾಡ್ಬೇಕು ಅನ್ನೋದಿಲ್ಲ. ಮೊದಲಿನವ್ರಿಗೂ ಇಲ್ಲ, ನನಗೂ ಇಲ್ಲ, ಮುಂದೆ ಬಂದವ್ರಿಗೂ ಇರೋದಲ್ಲ. ಯಾಕಂದ್ರೆ ಅವ್ರವ್ರ ಕಾಲದಾಗ ಅವ್ರವ್ರ ಎಬಿಲಿಟಿ ತೋರ್ಸಬೇಕಂತ ಇರ್ತೈತೆ ಎಲ್ಲರಿಗೂ. ತಾರತಮ್ಯ ಆಗಿರ್ತಾವೆ, ಬಟ್ ಬಜೆಟ್ ಒಂದು ಫೈನಲ್ ಅಲ್ಲ. ಬಜೆಟ್ನಾಗ ಇಟ್ಟರೆ ದುಡ್ಡು ಸಿಗ್ತೈತೆ ಅಂತಲ್ಲ. ಈಗ ಒಂದು 20-25 ಕೋಟಿ ರೂಪಾಯಿ ಡೈರೆಕ್ಟ್ ಇಂಡೈರೆಕ್ಟ್ ತೊಗೊಂಬಂದೇವು ನಾವು PWDದಾಗ. ಬಜೆಟ್ದಾಗ ಎಲ್ಲಿತ್ತು?
ಇಲ್ಲವೇ ಇಲ್ಲ. ಇನ್ನೂ ತಗೋತೇವೆ. ಯಾವುದು ಸ್ಟೇಟ್ ಹೈವೇ ಇದ್ರ ಹೆಡ್ದಾಗ ಇಲ್ಲವೇ ಇಲ್ಲ ಇವೆಲ್ಲ. ಅದಕ್ಕೆ ಅದ್ರ ಬಗ್ಗೆ ಹೆಚ್ಚಿಗೆ ಹೇಳೋದಕ್ಕಿಂತ ಒಟ್ಟಾರೆಗೆ ಈ ಚೆನ್ನಮ್ಮಾಜಿ ಕೋಟೆಯ ವಿಶೇಷಗಳು, ಅನ್ನೋ ಇತಿಹಾಸವನ್ನು ಈ ರಾಜ್ಯ ಮತ್ತು ದೇಶಕ್ಕೆ ತೋರಿಸುವಂಥ ಕೆಲಸ ಮಾಡಬೇಕು. ನಾವು ಪ್ರಾಮಾಣಿಕವಾಗಿ ಬಹುತೇಕ 100% ಅದನ್ನು ಮ್ಯಾಕ್ಸಿಮಮ್ ಇದನ್ನು ರೀಚ್ ಮಾಡ್ತೇವೆ ಅಂತ ಅನ್ನುವಂಥದ್ದು ನಿಮಗೆ ಆಶ್ವಾಸನೆ ಹೇಳಕ್ಕೆ. ಅಜ್ಜರಿಗೂ ಕೂಡ ಅಂದ ಮಾತಾಡಿ, ಅಜ್ಜರ ಬರ್ರಿ ಬೇಕಾದ್ರೆ ಚೀಫ್ ಮಿನಿಸ್ಟರ್ ಕಡೆಯಿಂದನೇ he has promised ಹಿಂಗೆ ಕೊಡ್ತಾರೆ ಅನ್ನುವಂಥದ್ದು. ಒಟ್ಟಾರೆ ಏನೇ ಇರಲಿ, ನಮಗೂ ಕೂಡ ಈ ಕ್ಷೇತ್ರ ಶಾಸಕರಾದಾಗ ನಮಗೂ ಒಂದು ಇಲ್ಲಿ ಪುರಾವೆ ಬಿಟ್ಟು ಹೋಗ್ಬೇಕು ಅನ್ನುವಂಥದ್ದು ತಿಂಡಿ ಇರ್ತೈತಿ. ನಾವು ಸತ್ತ ಮೇಲೂ ಮಾತಾಡ್ಬೇಕು. ನಮಗೂ ಯಾರು ಮಾಡಬಾರ್ದು ಅದನ್ನ ಮಾಡ್ಬೇಕು ಅನ್ನೋದಂತ ಇರ್ತೈತಿ. ಈ ಪ್ರಾಧಿಕಾರಕ್ಕೆ ದುಡ್ಡು ತರಬಾರ್ದು ಅನ್ನುವಂಥದ್ದು ಯಾರ್ದೂ ಇರೋದಿಲ್ಲ, ಯಾವ ಶಾಸಕರಿಗೂ ಇರೋದಿಲ್ಲ. ಏನು ನೆಗ್ಲಿಜೆನ್ಸ್ ಮಾಡ್ಬೇಕಂತ ಯಾರ್ಯಾರು ಅವ್ರವ್ರ ಪ್ರಯತ್ನ ಅವ್ರು ಮಾಡ್ತಿರ್ತಾರೆ. ಬೇರೆ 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 ಆ್ಯಂಗಲ್ದಾಗ ಪ್ರಯತ್ನ ಇರ್ತಾವೆ. ನಾವು ಆ ಆ್ಯಂಗಲ್ದಾಗ ಪ್ರಯತ್ನ ಮಾಡಿದಾಗ ನಮಗೂ ಸಿಗ್ತಿರ್ತೈತಿ. ಒಮ್ಮೊಮ್ಮೆ ಹಂಗೆ ಬರೀ ಮಾತು ಸಿಗ್ತಾವೆ, ಒಮ್ಮೆ ಕೃತ್ಯಾಗ ಸಿಕ್ಬಿಡ್ತಾವೆ. ಅದ್ರ ಜೊತೆ ಮತ್ತು ತಲೆಯಾಗ ಏನಾಗಿಬಿಟ್ಟೈತೆ ಅಂದ್ರೆ ಭಾಳಷ್ಟು ಮಂದಿಗೆ ಹಂಗೆ ನಾ ಇಲ್ಲಿ ಮಾತಾಡ್ತಿರ್ತೀನಿ, ಪ್ರಾಧಿಕಾರಕ್ಕೆ ಅನುದಾನ, ಪ್ರಾಧಿಕಾರಕ್ಕೆ ಅನುದಾನ. ಎಷ್ಟು ವರ್ಷ ಬಂದೈತಿ ದುಡ್ಡು ಪ್ರಾಧಿಕಾರದಿಂದ? ಚೆನ್ನಮ್ಮನ ಕೋಟೆಗೆ ಎಷ್ಟು ಖರ್ಚಾಗೈತೆ? ಅದ್ರ ಏನು ಸುಧಾರಣೆ ಆಗೈತೆ? ಪ್ರಾಧಿಕಾರ ದುಡ್ಡು ತಂದು ಬೇರೆ ಬೇರೆ ಕಡೆ ಕೆಲಸ ಮಾಡುವಂಥದ್ದು ನಮಗಾಗಿಬಿಡ್ತದೆ. ಅಂದ್ರೆ ಏನು ಅನಿವಾರ್ಯ, ಕಿತ್ತೂರಿಗೆ ದುಡ್ಡು ಬಂದತ್ತಂದ್ರೆ ಎಲ್ಲಿ ಅವಶ್ಯಕತೆ ಐತೆ ಅಲ್ಲಿ ಮಾಡುವಂಥ ಅವಾಗಿನ ಪ್ರಸಂಗ ಅದು, ಅವಾಗಿನ ಸಿಚುವೇಶನ್. ಬಟ್ ಮೊದಲಿಂದ ಅದಕ್ಕೆ ಒಂದು ಸ್ವಲ್ಪ ಬಂದ್ರೆ ಒಂದು ಲೆಕ್ಕಕ್ಕೆ ಬರ್ತೈತೆ ಅನ್ನುವಂಥದ್ದಿತ್ತು. ಬಟ್ ಆಗಿನ ಬೇಡಿಕೆ ಕೂಡ ಹಂಗೆ ಇರ್ತೈತೆ ಮಂದಿ. ಮೊದಲಿಗೆ ನಮ್ಮ ಓಣಿ ಕಾಂಕ್ರೀಟ್ ಮಾಡು, ಹಿಂದೆ ಮಾಡು, ಮುಂದೆ ಮಾಡು, ಅಲ್ಲಿ ಮಾಡು. ಬಹುತೇಕ ಈಗ ಕೊಟ್ಟಂಥ ದುಡ್ಡು ಪ್ರಾಧಿಕಾರದಿಂದ 1 ರೂಪಾಯಿ ಕೂಡ ಹೊರಗೆ ಹಾಕೋದಿಲ್ಲ ನನ್ನ ಅವಧಿ ಒಳಗೆ. ನನಗೆ ಯಾಕೆ ಹಾಕೋದಿಲ್ಲ? ಅಡ್ವಾಂಟೇಜ್ ಐತಿ ನನಗೆ. ಬಹುತೇಕ ಮೊದಲಿನ ಶಾಸಕರಿಗೆ ಅವ್ರವ್ರಾದಂಥದ್ದು ಇರ್ತಿತ್ತು. ನನಗೆ ಅಡ್ವಾಂಟೇಜ್ ಅಂದ್ರೆ ನಮ್ಮ ಜಿಲ್ಲಾ ಮುಖ್ಯ ಮಂತ್ರಿ PWD ಇದ್ದಿದ್ದರಿಂದ ನನಗೆ ಅಡ್ವಾಂಟೇಜ್. ಬೇರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಕ್ಕೆ PWDಯಿಂದ ಹೈಕ್ ಮಾಡಿಸ್ಕೊಂಡ್ಬರ್ತೀನಿ. ಬಂದಂಥ ಪ್ರಾಧಿಕಾರ ದುಡ್ಡು 1 ರೂಪಾಯಿ ಕೂಡ ಹೊರಗೆ ಹಾಕತ್ತಿಲ್ಲ. ನೇರವಾಗಿ ಏನಿದ್ರು ಕೋಟೆ ಆವರಣದಾಗ ಮಾಡೋದು. ಅದನ್ನು ಬಿಟ್ಟು ಅವರು ಉಸ್ತುವಾರಿ ಸಚಿವರು ಕೂಡ ಹೇಳಿದ್ದಾರೆ, ಒಂದು 50 ಕೋಟಿ ರೂಪಾಯಿ ಹಾಕಿ ಕೊಟ್ಬಿಡು, ಊರೆಲ್ಲ ಬಾಬ್ ಮಾಡಿಬಿಡ್ತೇನೆ. 50 ಅನ್ಬೇಡ, ವರ್ಷ ಒಂದು 5-6 ಕೋಟಿ ಕೊಡ್ತೇನೆ ಅಂದ್ರೆ ಆ ಪ್ರಕಾರ ಈಗಾಗಲೇ ಮೂರು ಫೇಸ್ ಕೊಟ್ಟಾರ.
ಒಂದು 6 ಕೋಟಿ 86 ಲಕ್ಷ ರೂಪಾಯಿ ಇಲ್ಲಿ ಕೊಟ್ಟರು, ಸುಮಾರು 5 ಕೋಟಿ ಇಲ್ಲಿ ಕೊಟ್ಟರು, ಒಂದು 5 ಕೋಟಿ ರೂಪಾಯಿ BD ಕ್ರಾಸ್ದಿಂದ ಇಲ್ಲಿ ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತೀನಿ ಅಂದರು. ಇನ್ನೂ ಒಂದು 2ರಿಂದ 3 ಸಲ ತಗೋತೇನೆ. ಒಂದು 35-40 ಕೋಟಿ ರೂಪಾಯಿ ಡೆಫಿನೆಟಾಗಿ ಕಿತ್ತೂರು ಸಿಟಿಗೆ PWDಯಿಂದ ತಗೋತೇವು. ಹೊರಗಿಂದ ಪ್ರಾಧಿಕಾರಕ್ಕೆ ಎಷ್ಟೇ ಬಂದರೂ ಕೂಡ ಕೋಟೆ ಆವರಣದಾಗ ಅದ್ರ ಜೋಡಿ ಸಾಕಷ್ಟು ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂಥ ವಿಶೇಷಗಳದಾವೆ. ಇನ್ನು ಅವ್ರ ಕಡೆನೂ ಸ್ವಲ್ಪ ಲಕ್ಷ್ಯ ಕೊಡುವಂಥದ್ದು ಮಾಡಲೇಬೇಕಾಗ್ತೈತೆ ಅನಿವಾರ್ಯತೆ ಅದು.